Welcome back to Ashok Educational Groups. ಈ ವಿಡಿಯೋದಲ್ಲಿ ಪ್ರತಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲೂ ಕೇಳುವಂತಹ ಬುಡಕಟ್ಟು ಜನಾಂಗಗಳ ವಿವರಗಳನ್ನು ನೋಡೋಣ. ಯಾವ ಯಾವ ರಾಜ್ಯದಲ್ಲಿ ಯಾವ ಯಾವ ಬುಡಕಟ್ಟು ಜನಾಂಗವು ಕಂಡುಬರುತ್ತದೆ ಎಂಬುದನ್ನ ನೋಡೋಣ. ಮೊದಲಿಗೆ ಭಾರತದ ಪ್ರಮುಖ ಬುಡಕಟ್ಟು ಜನಾಂಗಗಳು. ಕರ್ನಾಟಕದಲ್ಲಿ ಸಿದ್ದಿ ಎಂಬ ಬುಡಕಟ್ಟು ಜನಾಂಗವು ಉತ್ತರ ಕರ್ನಾಟಕದಲ್ಲಿ ಕಂಡುಬರುತ್ತದೆ. ಹಕ್ಕಿಪಿಕ್ಕಿ, ಕಾಡು ಕುರುಬ ಅಂಡ್ ಕೊರವ ಬುಡಕಟ್ಟುಗಳು ದಕ್ಷಿಣ ಕರ್ನಾಟಕದಲ್ಲಿ ಕಂಡುಬರುತ್ತವೆ. ತಮಿಳುನಾಡಿನಲ್ಲಿ ಬಡಿಗಸ್, ಪಾನಿಯ ಅಂಡ್ ಈರುಳ್ಳಿಗಸ್, ತೋಟ ಎಂಬ ಬುಡಕಟ್ಟು ಜನಾಂಗಗಳು ಕಂಡುಬರುತ್ತವೆ. ಅರುಣಾಚಲ ಪ್ರದೇಶದಲ್ಲಿ ಅಪಾಟಾಮಿಸ್, ಪಾನಿ, ಆದಿ, ಅಕ, ಮುಂಪ ಅಂಡ್ ನಿಶಿ ಎಂಬ ಬುಡಕಟ್ಟುಗಳು ಕಂಡುಬರುತ್ತವೆ. ಅಂಡಮಾನ್ನಲ್ಲಿ ಚಾಂಪಿಯನ್ಸ್, ಚಟ್ಟ, ಅಂಡಮಾನಿಗಳು ಎಂಬ ಬುಡಕಟ್ಟುಗಳು ಕಂಡುಬರುತ್ತವೆ. ಕೇರಳದಲ್ಲಿ ಇಡುಕಿ, ಪನಿಯರ್, ಕೊರಗ, ಕುರುಬರ್ ಎಂಬ ಬುಡಕಟ್ಟುಗಳು ಕೇರಳದಲ್ಲಿ ಕಂಡುಬರುತ್ತವೆ. ನಾಗಾಲ್ಯಾಂಡ್ನಲ್ಲಿ ನಾಗಾ, ಅಂಗಾಮಿ, ಮಾಹೋ, ಕುಕಿ ಎಂಬ ಬುಡಕಟ್ಟು ಜನಾಂಗಗಳು ಕಂಡುಬರುತ್ತವೆ. ಮೇಘಾಲಯದಲ್ಲಿ ಜೈಂತಿಯ, ಕಾಶಿ, ಗಾರು ಎಂಬ ಬುಡಕಟ್ಟುಗಳು ಕಂಡುಬರುತ್ತವೆ. ಉತ್ತರ ಪ್ರದೇಶದಲ್ಲಿ ಫಾರ್ವಲ, ಕುಮಾಯೋನ್ ಎಂಬ ಬುಡಕಟ್ಟುಗಳು ಕಂಡುಬರುತ್ತವೆ. ಕೊನೆಯದಾಗಿ ಹಿಮಾಲಯ ಪ್ರದೇಶ, ಹಿಮಾಚಲ ಪ್ರದೇಶ. ಹಿಮಾಚಲ ಪ್ರದೇಶದಲ್ಲಿ ಗಿಡ್ಡ ಮತ್ತು ಕಿನ್ನಾರ ಎಂಬ ಬುಡಕಟ್ಟುಗಳು ಕಂಡುಬರುತ್ತವೆ. ಇಷ್ಟು ಭಾರತದ ಬುಡಕಟ್ಟು ಜನಾಂಗಗಳು ಮತ್ತು ಅವುಗಳ ರಾಜ್ಯಗಳು. Thank you for watching and don't forget to subscribe this channel.